ನಾವು ಕರ್ನಾಟಕ ಜೇನು ಸಾಕಾಣಿಕಾ ಕೇಂದ್ರದವರು. ನಮ್ಮಲ್ಲಿ ನಾವು ಮೈನ್ ಆಗಿ ಸ್ಥಳಾಂತರ ಜೇನು ಕೃಷಿ ಮಾಡಿ ಅಲ್ಲಿಂದ ಬರೋ ಜೇನುತುಪ್ಪನ ನಾವು ಮಾರಾಟ ಮಾಡ್ತೀವಿ. ಮತ್ತು ರೈತರಿಗೆ ತೋಟಗಾರಿಕಾ ಇಲಾಖೆ ಮುಖಾಂತರವಾಗಿ ನಾವು ಸಬ್ಸಿಡಿ ದರದಲ್ಲಿ ಬಾಕ್ಸ್ ಎಲ್ಲ ಕೊಡ್ತಾರೆ ರೈತರಿಗೆ.
ಕಾರ್ಡ್ ಕೊಟ್ರಾ?
ಅದಕ್ಕೆಲ್ಲ ಸರಬರಾಜು ಮಾಡೋಕ್ಕೆ ನಾವು ಎಂಪನಲ್ಲಿ ಇದ್ದೀವಿ.
ಕಾರ್ಡ್ ಕಾರ್ಡ್ ಕೊಟ್ರಾ?
ಕಾರ್ಡ್ ಕೊಟ್ಟೆ, ವಿಸಿಟಿಂಗ್ ಕಾರ್ಡ್ ಕೊಟ್ಟೆ.
ನಮ್ಮ ತೋಟದಲ್ಲಿ ಹಾಕ್ಕೊಡ್ತೀರಾ?
ಕೊಡ್ತೀವಿ.
ಇಲ್ಲೂ ಇಟ್ಕೊಂಡಿದ್ದೀನಿ.
ನೀವು ಹೌದು, KR Puram ತೋಟಗಾರಿಕಾ ಇಲಾಖೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿಂದ ನಿಮಗೆ ಸಬ್ಸಿಡಿ ಬಿಟ್ಟು ಮಿಕ್ಕಿದ ಅಮೌಂಟ್ ನಿಮ್ಮ ಫಾರ್ಮರ್ ಶೇರ್ ಏನಿದೆ 1125 ರೂಪಾಯಿ ಪೇ ಮಾಡೋಕ್ಕೆ ಹೇಳ್ತಾರೆ. ಅದನ್ನು ಪೇ ಮಾಡಿದರೆ ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ತಗೊಂಡು ಬಂದು ತಲುಪಿಸ್ತಾರೆ ಪೆಟ್ಟಿಗೆ.
ಎಷ್ಟು ಸರ್ ಅದು?
ನೀವು ತೋಟಗಾರಿಕಾ ಇಲಾಖೆ ಅಲ್ಲಿ ತಾಲೂಕ್ ಪಂಚಾಯತಿ ಇಂದ ಸ್ವಲ್ಪ ಒಳಗಡೆ ಹೋದ್ರೆ ಅಲ್ಲಿದೆ. ಅಲ್ಲಿ ನೀವು ಹೋಗಿ ವಿಚಾರಣೆ ಮಾಡಿದ್ರೆ ಅರ್ಧ ಗಂಟೆ ಆಗುತ್ತೆ. ಯೂಸ್ ಮಾಡಿ ನೋಡಿ, ಏನು ಪರವಾಗಿಲ್ಲ ನಿಮಗೆ, ಏನು ಪ್ರಾಬ್ಲಮ್ ಇರೋದಿಲ್ಲ. ಪ್ಯೂರಿಟಿ ಇರುತ್ತಲ್ಲ, ನೀವು ಫ್ರಿಡ್ಜಲ್ಲಿ ಇಡಬೇಡಿ. ಪ್ರಿಸರ್ವೇಟಿವ್ ಕೆಮಿಕಲ್ಸ್ ಎಲ್ಲ ಏನು ಇದರಲ್ಲಿ ಆ್ಯಡ್ ಆಗಿರೋದು.